ಸರ್ ಬನ್ನಿ.
ಚೂರು ಸೈಡ್.
ಕೂಡ ತುಂಬ ಸಂತೋಷ ಅನಿಸಿದೆ. ಅವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ರವಿ ನಾಕಲ್ಗೌಡ್ರವರು ಅಲೋ ಹಾಸನ್ ಪತ್ರಿಕೆಯ ಸಂಪಾದಕರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತ.
ನಾನು ಕೂಡ ಈ ಪಾಲಿಟೆಕ್ನಿಕಲ್ಲಿ ಓದುವ ಸಂದರ್ಭದಲ್ಲಿ ಏಯ್ಟಿ ಏಯ್ಟ್ ಏಯ್ಟಿ ನೈನಲ್ಲಿ ಕತೆ ಕವನಗಳನ್ನು ಬರ್ಕೊಂಡು ತಗೊಂಡು ಹೋಗ್ತಾಯಿದ್ದೆ ಜನತಾ ಮಾಧ್ಯಮದಲ್ಲಿ. ಇವರು ಕೆಂಚೇಗೌಡರು ಬೈದು ಕಳಿಸ್ತಾರೆ, ನಿಮಗೆ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ ಅಪ್ಪ ಅಂದಿರು, ಅಲ್ಲಿ ಕಷ್ಟಪಟ್ಟು ಓದೋಕೆ ಕಳಿಸ್ತಾರೆ, ನೀವು ಬರೀ ಇವು ಮಾಡ್ಕೊಂಡು ಓಡಾಡ್ತೀರ ಅಂತ ಎಲ್ಲ ಬೈತಿದ್ರು. ಆದರೂ ಕೂಡ ಬಿಡ್ತಿರ್ಲಿಲ್ಲ. ಆದರೆ ಬೈದರೂ ಕೂಡ ಪತ್ರಿಕೆಯಲ್ಲಿ ಪ್ರಕಟ ಆಗ್ತಾಯಿತ್ತು, ಅದು ವಿಶೇಷ. ಜನತಾ ಮಾಧ್ಯಮದಲ್ಲಿ ಆಗ ಮೊದಲ ಕವನ ನಮ್ಮದು ಪ್ರಕಟ ಆದಾಗ ನನಗೆ ಊರು ತುಂಬ ಸಂತೋಷ, ಸಂಭ್ರಮ, ಸಡಗರ. ಏಕೆಂದರೆ ಅದೊಂದು ಹೊಸ ಮೆರುಗನ್ನು ನಮಗೆ ಕೊಟ್ಟಂಥದ್ದು. ನಮ್ಮ ಕಾಲೇಜಲ್ಲೇ ಆ ನೋಟಿಸ್ ಬೋರ್ಡಲ್ಲಿ ಹಾಕ್ಬಿಟ್ಟಿದ್ರು, ನೋಡ್ರಿ ನಮ್ಮ ಕಾಲೇಜ್ ವಿದ್ಯಾರ್ಥಿ ಒಬ್ಬ ಒಳ್ಳೆ ಕವನ ಬರೆದಿದ್ದಾನೆ, ಒಂದು ಕತೆ ಬರೆದಿದ್ದಾನೆ ಅಂತ ಆ ನೋಟಿಸ್ ಬೋರ್ಡಲ್ಲಿ ಹಾಕ್ತಾಯಿದ್ರು. ಈ ಥರದ ಒಂದೆಲ್ಲ ಸಂದರ್ಭಗಳನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಕೆಂಚೇಗೌಡರು ಈಗ ಬದಲಾಗಿದ್ದಾರೆ, ಈಗೇನು ಬೈಯಲ್ಲ ಅನ್ಸುತ್ತೆ. ಹಾಗೆ ಲೀಲಾವತಿ ಮೇಡಮು ಕೂಡ ಇಲ್ಲಿದ್ದಾರೆ. ಲೀಲಾವತಿಯವರು ಅವರ ಆ ಸಂದರ್ಭ ಅನೇಕರು ಇಲ್ಲಿ ಕವಿ ಹೃದಯದ ತುಂಬ ಜನರಿದ್ದಾರೆ. ಎಲ್ಲರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ರವಿ ನಾಕ್ಲಗೌಡರು ಬಂದಿದ್ದಾರೆ ಸ್ನೇಹಿತರು. ಹೀಗೆ ಎಲ್ಲರೂ ಒಟ್ಟಾಗಿ ಒಂದು ಕಡೆ ಸೇರೋದಕ್ಕೆ ಅವಕಾಶ ಆಗಿರೋಂಥದ್ದೇ ಈ ಪತ್ರಕರ್ತರ ಭವನ. ಇಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಏರ್ಪಾಡು ಮಾಡಿರುವಂಥ ಈ ಈ ಮನೆ ಮನೆ ಕವಿಗೋಷ್ಠಿ, ಇದು ಶುರುವಾಗಿದ್ದು ಕೂಡ ಒಂದು ನಿಬ್ಬೆರಗಾಗುವಂಥ ಸಂಗತಿ. ಅದು ಅನೇಕ ಸಂದರ್ಭಗಳು ಬಹುಶಃ ಎಲ್ರಿಗೂ ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿರ್ಬೋದು ಅಥವಾ ಕೆಲವರು ಮರ್ತಿರ್ಬೋದು. ಆಕಾಶವಾಣಿಯಲ್ಲಿ ವಸಂತ್ ಕುಮಾರ್ ತರ್ಲಾ ಅಂತೇಳಿ ಒಬ್ಬರು ನಿರ್ದೇಶಕರಾಗಿ ಇದ್ದರು. ಅವರು. ಅವರು ಈ ಥರದ ಒಂದು ಆಲೋಚನೆ ಇಟ್ಕೊಂಡು ಚರ್ಚೆ ಮಾಡಿ ಶುರು ಮಾಡೋಣ ಅಂತೇಳಿ ಆ ಥರದ ಅದ್ರ ಜೊತೆ ಸುಮಾರು ಜನ ಬೇರೆ ಬೇರೆಯವರೆಲ್ಲ ಸೇರಿದರು. ಆಗ ಜಯಕುಮಾರ್ ಅಂತೇಳಿ ಅವರು ಇಲ್ಲ ಈಗ, ತಿರು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಗಾರರಾಗಿದ್ದಂಥವ್ರು. ಆಗ ಶುರು ಮಾಡೋವಂಥದ್ದು ಈ ಮನೆ ಮನೆ ಕವಿಗೋಷ್ಠಿ ಅಂತೇಳಿ. ಅದಕ್ಕೆ ಮನೆ ಮನೆ ಕವಿಗೋಷ್ಠಿ ಪ್ರಾರಂಭ ಚಿಕ್ಕದಾಗಿ ಶುರುವಾದರೆ ಭಾಳ ದೊಡ್ಡದಾಗಿ ಪ್ರಚಾರ ಸಿಗ್ತಾ ಇತ್ತು ಎಲ್ಲ ಪತ್ರಿಕೆಗಳಲ್ಲಿ. ಡಾಕ್ಟರ್ ಉದಯ ರವಿ ಅವರು ಬಂದಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಚಿಕ್ಕದಾಗಿ ಶುರುವಾದಂಥ ಮನೆ ಮನೆ ಕವಿಗೋಷ್ಠಿ ಅದು ನಿಂತೇ ಹೋಗಿದೆಯೇನೋ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಅದು ಸುದೀರ್ಘ ಪಯಣವನ್ನು ಬೆಳೆಸ್ಕೊಂಡು ಇಲ್ಲಿವರೆಗೂ ಬಂದಿದೆ. ಅದರ ಸುದೀರ್ಘ ಪಯಣದಲ್ಲಿ ಅದೆಷ್ಟು ಜನ ಅವರ ಪ್ರತಿಭೆಯನ್ನು ಬೆಳಗಿದ್ದಾರೋ ನಂಗೆ ಗೊತ್ತಿಲ್ಲ. ಅದು ಎಲ್ಲ ಒಂದು ಆಡಿಟ್ ಆಗಬೇಕು ಮೇಡಮ್. ನೀವು ಎಲ್ಲರೂ ಸೇರಿ ಅದನ್ನು ಈ ಮನೆ ಮನೆ ಕವಿಗೋಷ್ಠಿಯ ದಾರಿಯಲ್ಲಿ ನಮಗೆ ಜೊತೆಯಾದವರು, ಅದರಿಂದ ಪ್ರತಿಭೆಯನ್ನು ಹೊರತಂದವರು, ಅವರ ಮೂಲಕ ಇನ್ನೂ ಎತ್ತರಕ್ಕೆ ಬೆಳೆದಂಥವ್ರು ಎಲ್ಲರನ್ನೂ ನೀವು ಒಂದು ಈಗೇನು ಹೇಳಿದರೆ ಅದನ್ನು ಒಂದು ಪುಸ್ತಕ ರೂಪದಲ್ಲಿ ದಾಖಲೀಕರಣ ಮಾಡಿದರೆ ಮುಂದೆ ಬರುವಂಥವ್ರಿಗೂ ಕೂಡ ಅದು ಭಾಳ ಒಳ್ಳೆಯ ಪ್ರೋತ್ಸಾಹ ನೀಡಿದಂತೆ ಆಗುತ್ತೆ ಅಂತೇಳಿ ಹೇಳ್ತಾ, ಇವತ್ತು ಮನೆ ಮನೆ ಕವಿಗೋಷ್ಠಿ ಒಳಗಡೆ ಬಂದಿರುವಂಥ ಎಲ್ಲ ಸನ್ಮಿತ್ರರನ್ನು ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಕವಿಗೋಷ್ಠಿ, ಕವಿ ಅನ್ನೋದೇ ಒಂದು ವಿಶೇಷ. ಎಲ್ಲರನ್ನ ಕವಿ ಅಂತೇಳಿ ಹೇಳೋಕ್ಕಾಗಲ್ಲ, ಎಲ್ಲರನ್ನೂ ಆರ್ಟಿಸ್ಟ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲರನ್ನೂ ಪತ್ರಕರ್ತರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರನ್ನೂ ವೈದ್ಯರು ಅಂತೇಳಿ ಹೇಳೋಕ್ಕಾಗಲ್ಲ. ಅದಕ್ಕೊಂದು ವಿಶೇಷ ಕೆಟಗರಿ ಇದೆ, ವಿಶೇಷ ಪ್ರತಿಭೆ, ಅದೊಂದು ಕ್ರೀಮ್ ಲೇಯರ್. ಕವಿನ ಕವಿ ಹೃದಯ ಕೂಡ ಕ್ರೀಮ್ ಲೇಯರ್. ಹಾಗೆ ನಿಮ್ಮ ಬರವಣಿಗೆಯಲ್ಲೇ ಅದು ಸಿದ್ಧಿಸುವಂಥದ್ದು. ಹಾಗಾಗಿ ಬಹುತೇಕ ನೀವು ಯಾರದೇ ಪತ್ರಕರ್ತರು ನೋಡಿದರೂ ಕೂಡ ಅದ್ರ ಮೂಲ ಅವರ ಕವಿ ಹೃದಯದವರೇ ಇರ್ತಾರೆ. ಹಾಗಾಗಿ ಆನಕ್ರು ಅವ್ರು ನೋಡಿ, ಅವ್ರ ಮೂಲ ಪತ್ರ
ಅಂತ ಮಾಡಿದ್ವಿ. ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಕೆಲಸ ಮಾಡುವಂಥವರೆಲ್ಲ ಪತ್ರಕರ್ತರು ಸುಮಾರು ಜನ ಇದ್ದಾರೆ. ನಮ್ಮಲ್ಲೂ ಕೂಡ ಸಾಹಿತ್ಯ, ಕಾವ್ಯ ಈ ಥರ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಪತ್ರಕರ್ತರು ಇದ್ದಾರೆ. ಪತ್ರಿಕಾ ಪತ್ರಕರ್ತರ ಸಂಘ ಅಂತ ಹೇಳಿದರೆ ಒಂದು ಪತ್ರಕರ್ತರಿಗೆ ಮಾತ್ರ ಸೀಮಿತವಾಗಿರಬಾರ್ದು, ಇದು ಒಂದು ಬೇರೆ ಕಾರ್ಯಗಳಿಗೂ ಕಾರ್ಯಕ್ರಮಗಳಿಗೂ ಸಾಂಸ್ಕೃತಿಕ ವೇದಿಕೆ ಆಗಬೇಕು ಅನ್ನೋದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ಮೊದಲ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ. ಮನೆ ಮನೆ ಕವಿಗೋಷ್ಠಿ ಆರಂಭವಾಗಿ ಸರಿಸುಮಾರು ಇಪ್ಪತ್ತು ವರ್ಷಗಳು ಕಳೆದಿದೆ. ಆದರೆ ಮೊದಲ ಬಾರಿಗೆ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಈ ಕವಿಗೋಷ್ಠಿ ಎರಡನೇ ಬಾರಿಗೆ. ಮೊದಲು ಮೊದಲು ಯಾವಾಗ ಆಗಿತ್ತು? ನೀವಿದ್ದಾಗ
ನಾನು ಸುಶೀಲಾ ಸೋಮಶೇಖರ್
ಸುಶೀಲಾ ಸೋಮಶೇಖರ್ ಅವರಿದ್ದಾಗ ಮತ್ತೆ ಅವಾಗಾಗಿತ್ತು, ಮತ್ತೆ ಅವಾಗ ಇದಾಗಿದೆ.
ನಮಗೆ ಗೊತ್ತಿಲ್ಲ ಅದು.
ಹಾಂ,
ವಾರ್ತಾಭವನದಲ್ಲಿ ನಾವೇ ಮಾಡಿದ್ದು.
ಅಲ್ಲಲ್ಲ, ಈ ಪತ್ರಕರ್ತರ ಭವನದಲ್ಲಿ ಮೊದಲದ್ದು, ಪತ್ರಕರ್ತರ ಸಂಘದಲ್ಲಿ ಆಗಿರಲಿಲ್ಲ.
ಸಂಘದ.
ಅದೇ
ಪತ್ರಕರ್ತರ ಭವನದಲ್ಲಿ ಇನ್ನೊಂದ್ಸಲ ಆಗಿತ್ತು. ನಾನು ಅಧ್ಯಕ್ಷ ಆಗಿದ್ದಾಗ, ಪ್ರಭಾಕರ್ ಕಾರ್ಯದರ್ಶಿ ಇದ್ದಾಗ ಒಂದ್ಸತಿ ಆಗಿತ್ತು.
ಇಲ್ಲ ಆಗಿತ್ತು. ಮನೆ ಮನೆ ಕವಿಗೋಷ್ಠಿ ಅಂತ ಹೇಳಿದ್ರೆ ಪತ್ರಕರ್ತರ ಭವನದಲ್ಲೂ ಕೂಡ ಮನೆ ಮನೆ ಕವಿಗೋಷ್ಠಿ ಆಗಬೇಕು ಅಂತ ಒಂದು ಆಶಯ. ಯಾಕೆ ಅಂತ ಹೇಳಿದ್ರೆ, ನೋಡಿ, ನೀವೆಲ್ಲ ಇಲ್ಲಿ ಕೂತಿದ್ರಲ್ಲ, ಇಲ್ಲಿ ಪ್ರತಿನಿತ್ಯ ಪತ್ರಕರ್ತರು ಕೂತಿರ್ತಾರೆ, ಇಲ್ಲಿ ವೇದಿಕೆ ಮೇಲೆ ಪತ್ರಿಕಾಗೋಷ್ಠಿ ಬಂದವರು ಕೂತಿರ್ತಾರೆ, ಇಲ್ಲಿ ಇಲ್ಲಿಂದ ಅಲ್ಲಿಂದ ಪ್ರಶ್ನೆಗಳು ಬರ್ತಾ ಇರ್ತವೆ. ಇಲ್ಲಿ ಆ ಥರದ್ದೇನೂ ಇಲ್ಲ. ವಾತಾವರಣ ಹೇಗಿದೆ ಅಂತ ಹೇಳಿದ್ರೆ ಇದೊಂದು ಡಿಫ್ರೆಂಟಾಗಿ ವಿಭಿನ್ನವಾದಂತಹ ದೃಷ್ಟಿಕೋನದಲ್ಲಿ ನಾವು ನೋಡುವಂಥ ಕಾರ್ಯಕ್ರಮ ಇದಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಸಭಾಂಗಣದಲ್ಲಿ ಈ ರೀತಿಯಾದ ಕಾರ್ಯಕ್ರಮವನ್ನು ನೋಡ್ತಾರೆ, ನಾವು ನೋಡ್ತಾರೆ ಮೊದಲ ಸಲ ಈ ಥರ ಕಾರ್ಯಕ್ರಮವನ್ನು. ಹಾಗಾಗಿ ಭಾಳ ಖುಷಿ ಕೊಟ್ಟಿದೆ. ಸುಕನ್ಯಾ ಅವರಿಗೆ ಮತ್ತು ನಿಮ್ಮೆಲ್ಲ ತಂಡಕ್ಕೆ ಅಭಿನಂದನೆ ಸಲ್ಲಿಸಿ, ನೀವೆಲ್ಲ ಬಂದಿದ್ದು ಭಾಳ ಖುಷಿಯಾಗಿದೆ. ಪತ್ರಕರ್ತರ ಭವನಕ್ಕೆ ನೀವೆಲ್ಲ ಬಂದಿದ್ದಕ್ಕೆ, ಇಂತಹ ಒಂದು ಕಾರ್ಯಕ್ರಮ ಇಲ್ಲಿ ಆಗ್ತಾ ಇರೋದಕ್ಕೆ ನಮಗೆಲ್ಲ ಖುಷಿ ಇದೆ ಅಂತ ಹೇಳ್ತಾ, ನಿಮ್ಮ ಈ ಒಂದು ಮನೆ ಮನೆ ಕವಿಗೋಷ್ಠಿ ನಿರಂತರವಾಗಿ ನಡೀಲಿ. ಪೆರ್ಲವರಿದ್ದಾಗ ನಾವು ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಭಾಗಿಯಾಗಿದ್ವಿ. ನಾನು ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಪರಿಷತ್ತಲ್ಲೂ ಕೂಡ ಮನೆ ಮನೆ ಕವಿಗೋಷ್ಠಿ ಆಗಿದೆ. ಇಲ್ಲೆಲ್ಲ ನಮ್ಮ ಮನೆಯಲ್ಲೂ ಕೂಡ ಆಗಿದೆ ಒಂದು ಸಾರಿ.
ಹಾಗಾಗಿ ಮನೆ ಮನೆ ಕವಿಗೋಷ್ಠಿ ಅನ್ನುವಂಥದ್ದು ಹೊಸ ಬೇರು ಮತ್ತು ಹಳೆ ಚಿಗುರುಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗುವಂತಹ ಒಂದು ವೇದಿಕೆಯನ್ನು ಕಲ್ಪಿಸುವಂತಹ, ಅವರಿಗೆ ನಾನು ವೇದಿಕೆ ಮೇಲೆ ನಿಂತು ಒಂದು ಕವನವನ್ನು ಕಾವ್ಯವನ್ನು ವಾಚನ ಮಾಡಬಲ್ಲೆ ಅನ್ನುವಂಥ ಶಕ್ತಿ ತುಂಬುವಂಥ ಕೇಂದ್ರ ಇದು ಮನೆ ಮನೆ ಕವಿಗೋಷ್ಠಿ ಅನ್ನುವಂಥದ್ದು. ಅವರಿಗೆ ಪ್ರೇರಕವಾಗಿ ಯಾರಿಗೆ ಎಲ್ಲ ವೇದಿಕೆಗಳಲ್ಲಿ ತನ್ನ ಕಾವ್ಯವನ್ನು ತನ್ನ ಸಾಹಿತ್ಯವನ್ನು ವಿಮರ್ಶೆ ಮಾಡಲಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲವೋ ಅದೊಂದು ಪುಟ್ಟ ವೇದಿಕೆಯಲ್ಲಿ ಅದನ್ನು ವಿಮರ್ಶೆ ಮಾಡಿಕೊಳ್ಳುವಂಥ ಒಂದು ಅವಕಾಶ ಇರುವಂಥದ್ದು ಮನೆ ಮನೆ ಕವಿಗೋಷ್ಠಿಗೆ ಮಾತ್ರ. ಅಂತಹ ಒಂದು ವ್ಯವಸ್ಥೆ ಇರುವಂತಹ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಅದು ಯಾರ್ಯಾರು ಸಂಚಾಲಕರು ಹಿಂದೆಯಿಂದ ಬಂದಿದ್ರು ಅದನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇದೇ ಇದೇ ರೀತಿ ಮತ್ತೆ ಎಲ್ಲ ಸಾಹಿತ್ಯ ಪ್ರೇಮಿಗಳನ್ನು, ಸಾಹಿತ್ಯ ಕ್ಷೇತ್ರದ ಹೊಸದಾಗಿ ಬರುವವರಿಗೆ ಒಂದು ವೇದಿಕೆಯಾಗಿ ಈ ಮನೆ ಮನೆ ಕವಿಗೋಷ್ಠಿ ಮುಂದುವರಿಲಿ ಅಂತ ನಾನು ಆಶಿಸ್ತಾ ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರ್ತೀನಿ. ಹಿರಿಯರಾದಂಥ ಕೆ ಪಿ ಶಿವಪ್ರಸಾದ್ ಅವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಸಹೋದರಿ.